ಜೋಡಿ ಎಷ್ಟೋ ಸಾರಿ ಒಂದು ಹಾಡಿಕೆಯನ್ನು ಮಾಡಿರ್ತಕ್ಕಂಥವ್ರು, ವಿಷಯಗಳು ಚರ್ಚೆ ಮಾಡಿರ್ತಕ್ಕಂಥ ಕೆಂಪಣ್ಣ ಮಾಸ್ತರ್ ಅಂತಕ್ಕಂಥವ್ರು.
ಹೌದೌದ್ರಿಪ್ಪ.
ಯಾವ ಮೆಳವಂಕಿ ಮುತ್ತು ಸರು ಅವರು ಕೂಡಿಕೊಂಡು ಎಷ್ಟೋ ಮ್ಯಾಳಗಳ ಜೋಡಿ ಒಂದು ಗುರುಸ್ಥಾನದಲ್ಲಿ ತಿರುಗಿದವರು.
ಹೌದೌದ್ರಿಪ್ಪ.
ಅಂಥವ್ರು ಇವತ್ತ ನಿಪನಾಳ ಗ್ರಾಮವನ್ನ ಮತ್ತು ಮೆಳವಂಕಿ ಗ್ರಾಮವನ್ನ ಬಿಟ್ಟು ಸ್ವರ್ಗಕ್ಕೆ ಹೋಗ್ಯಾರ. ಸ್ವರ್ಗದಲ್ಲಿ ಕುಂತರು ಸಹಿತ ಇವತ್ತು ಅವರ ಭೂಮಿ ಮ್ಯಾಗ ಉಸಿರು ಆದ್ರೂ ಹೆಸರು ಉಳಿಸ್ಯಾರ.
ಹೌದೌದ್ರಿಪ್ಪ.
ಅಂತವ್ರ ಶಿಷ್ಯ ಮಕ್ಕಳು ಯಾರಪ್ಪ ಅಂತ ಕೇಳಿದ್ರೆ ಯಾವ ಸುಣಗೋಳಿ ಮುತ್ತು ಆಯ್ತು, ಮುಗುಳ್ಯಾಳ ಮ್ಯಾಳದವರಾಯ್ತು.
ಯಾರಿಪ್ಪ? ಹೌದೌದು.
ಅದೇ ಸೋಲಿಲ್ಲ ಸರ್ದಾರ.
ಹಾ ಹಾ.
ಏಳು ಹೋರಿ ಸರ್ದಾರ ಯಾರು ಅಂತ ಕೇಳಿದ್ರೆ ಕೌಜಲಗಿ ದೊಡ್ಡ ಇಟ್ಟಲ್ಲ.
ಹೌದೌದು.
ಹೌದಿಲ್ಲ, ದೊಡ್ಡ ಇಟ್ಟಲ್ಲ.
ಹಾ ಹಾ.
ಚಿಕ್ಕ ವಯಸ್ಸಿನೊಳಗ ಮುಗುಲ್ ಎತ್ತರಕ್ಕೆ ತನ್ನ ಕೀರ್ತಿಯನ್ನು ಬೆಳೆಸಿ ಹೋಗಿಬಿಟ್ಟ.
ಬೆಳೆಸಿ ಹೋಗಿಬಿಟ್ರಿಪ್ಪ.
ಅವರ ಕೈ ಒಳಗ ನುರಿತ ಕಲಾವಿದರೆಂದು ಹೆಸರುವಾಸಿಯಾಗಿರ್ತಕ್ಕಂಥವ್ರು ಸಣ್ಣ ವಿಠಲ್ ಅವರು ಪುರಾಣ ಪಂಡಿತರೆನಿಸಿಕೊಂಡು ಇವತ್ತಿನ ದಿವಸ ಯಾಕಪ್ಪ ಅಂತಂದ್ರೆ ಮುತ್ತು ಸರ್ಗಳು ಮ್ಯಾಲ ರೆಡಿ ಅವರು ಮಾಡಿಟ್ಟಾರ, ವಿಠಲ್ ಸರ್ ಮ್ಯಾಲ ಅವರು ರೆಡಿ ಮಾಡ್ಯಾರ.
ಹೌದೌದು. ಮಾಡಿದಾರಿಪ್ಪ.
ಅದಕ್ಕೆ ಯಾಕಪ್ಪ ಅಂತಂದ್ರೆ ನಂದು ಏನಂತಂದ್ರೆ ಓದಿಕೊಂಡಿದ್ರಿ ಎಲ್ಲಾ ಮಣಿಮಾರ ಬಿಟ್ಟ ಹೆಂಡ್ರ ಮಕ್ಕಳ ಮನ್ಯಾಗ ಬಿಟ್ಟು ಓದಿಕೊಂಡ ಈಗ ಶಾನ್ಯಾರಾಗಿದ್ದೀರಿ.
ಹೌದೌದು.
ಆದ್ರೆ ಈಗ ಏನ್ ಮಾಡ್ಲಾಕತ್ರಿ, ಇನ್ನೊಬ್ಬರ ಮಾತು ಕೇಳಿ ದಡ್ಡರಾಗಲಾಕತ್ತಿದ್ರಿ.
ಹೌದೌದು.
ಅದನ್ನ ತೆಗೆದು ಒಗದ ನಿಮ್ಮಲ್ಲಿರ್ತಕ್ಕಂಥ ವಿದ್ಯೆ ಗೊತ್ತಿರ್ತಕ್ಕಂಥ ದೈವಕ್ಕೆ ತಿಳಿಸಿಕೊಡ್ರಿ.
ತೆಗೆದು ಹೋಗಿರಿ ಅಂತ ಸುಳ್ಳ ಹೋಗಿ ಬದಲಿಗೆ ಬೀಳಬೇಡ.
ಹೌದಿಲ್ಲ?
ಹೌದೌದು.
ನೀನು ಸವಾಲ್ ಹೊಡಿ, ನೀ ಡಾಲ್ ಒಯ್, ನೀ ಕಡೆ ಒಯ್, ಆದ ಬೇಕಾಗೋದಿಲ್ಲ. ಯಾರು ಚಂದ ಹಾಡ್ರು ಅಂತಕ್ಕಂಥದ್ದು ಅಷ್ಟೇ ಬರ್ತದ.
ಅದೊಂದ ಮುಖ್ಯ ಐತಿ ಈಗ.
ಹೌದಿಲ್ಲ?
ಹೌದೌದು ಸರ್.
ಅದಕ್ಕೆ ಜಗಳಾಡ್ಬ್ಯಾಡ್ರಿ. ನಾ ಇದ್ದಾಗ ಮಾತ್ರ ನೀವು ಬೇಕಾದ ನೀವು ಏನ್ ಹಿಂದಿನ ಟೇಜ್ ಏನಾರ ಮಾಡಿಕೊಡ್ರಿ, ನಾ ಇದ್ದಾಗ ಮಾತ್ರ ನಂದು ಹೆಸರು ಕೆಡಬಾರ್ದು, ನಿಮ್ಮ ಹೆಸರು ಕೆಡಬಾರ್ದು.
ಹೌದೌದು. ಒಟ್ಟ ಕೆಡ್ಸಂಗಿಲ್ಲ.
ಒಟ್ಟು ಪುರಾಣ ಹಿಡ್ಕೊಂಡು ಬಡ್ದಾಡ್ರಿ.
ಹೌದೌದು.
ಪುರಾಣದೊಳಗೆ ನಿನಗ ಅನ್ಯಾಯ ನಿನಗ ಅನ್ಯಾಯ ಆತಂದ್ರ ಅದಕ್ಕೆ ನಾ ರೆಡಿ ಇದೀನಿ.
ಕೇಳ್ರಿ.
ಇವತ್ತು ಕೋರ್ಟ್ಗೆ ಹೋಗಾಕ ಅವ್ರು ರೆಡಿ ಇದನ್ನ. 10 ಮಂದಿ ಮಾಸ್ತರ್ನ ಕರ್ಕೊಂಡು ಚರ್ಚೆ ಮಾಡೋನು.
ಹ್ಞೂನ್ರಿ ಸರ್. ಹೌದೌದು.
ಅದಕ್ಕೆ ಆ ನಂತರ ನಿರ್ಣಯ ಕೊಡೋನು. ನಾನು ಒಬ್ಬನೇ ಕೊಡುದಿಲ್ಲ. ನಿಮ್ಮೊಳಗೆ ಏನಾರ ಭೇದ ಬತ್ತಂದ್ರ ಹೌದಿಲ್ಲ?
ಇಲ್ಲ ಇಲ್ಲ ನೋಡ್ರಿ. ಹೌದೌದು.
ಅದಕ್ಕೆ ದಯಮಾಡಿ ನಿನ್ನ ಕಡೆನೂ ಪುರಾಣಗಳ ಹೊಟ್ಯಾವ, ನಿನ್ನ ಕಡೆನೂ ರಗಡ ಹೊಟ್ಯಾವ, ದೇವರು ಕೊಟ್ಟಾನ.
ಕರೆ ಐತೆ ಮಾತು. ಯಾವ್ರಿಗೂ
ಅದನ್ನು ಮಾಡಿ ಊಟ ಬಡಿಸೋದು ದೈವಕ್ಕೆ ನಿಮಗೆ ಬಿಟ್ಟುಕೊಟ್ಟ ವಿಷಯ ಐತಿ.
ಮಾಡಿ ಉಣಸ್ರಿ, ಗಂಡಸರಿ ಎತ್ತಾರ ನೀರ್ ತಂದ್ ಬರೀ ಸುರು ಗಟ್ಟ ಮಾಡಬೇಡ್ರಿ.
ಹೌದಿಲ್ಲ?
ಅಡಿಗೆ ಮಾಡಿ ಉಣಸ್ಬೇಕು ಅದನ್ನ.
ಅದಕ್ಕೆ ತಾಯಿ ಬೇಕ, ತಂದೆ ಬೇಕ.
ಬೇಕ್ರಲ್ಲ.
ತಾಯಿ ಎಟ್ಟು ದುಡ್ದಾಳ, ತಂದೆ ಎಟ್ಟು ದುಡ್ದಾನ, ಅಷ್ಟೇ ಚರ್ಚೆ ಮಾಡ್ಬೇಕಾಗ್ಯದ.
ಹೌದೌದು.
ಅದಕ್ಕ ಎರಡು ಮೇಳವ್ರ ಏಕಕಾಲಕ್ಕ ನೀವು ಎದ್ದು ನಿಂತು ಓದ್ರಿ, ನೀವು ಎದ್ದು ನಿಂತು ಓದ್ರಿ. ಪ್ರಶ್ನೆ ಚೀಟಿ ಕೊಟ್ಟ ನಂತರ ನಿಮಗೆ ಸವಾಲ್ ಸದ್ಯ ಸಿಕ್ಕರು ನನ್ನ ಕಡೆ ತಂದು ನೀವು ಬುಕ್ ಕೊಡ್ರಿ. ಏನು ಕರೆಕ್ಟ್ ಐತೋ ತಪ್ಪೈತೆ ಅಂತಕ್ಕಂಥ ನಿರ್ಣಯ ತಗೋತೀನಿ.
ಟೀಕದ ಮಾತು.
ಮೊದಲು ಯಾರು ಹೊಡಿತೀರಿ ಅವ್ರಿಗೆ ಒಂದು ಏನೈತಪ್ಪ ಅಂತಂದ್ರ ಡಾಲ್ ಐತಿ.
ಇದನ್ರಿ ಎಡಗಡೆ ಕಟ್ಟಿದ್ರಿ.
ಅದನ್ನ ಹಿಂದಾಗಡೆ ಹೇಳ್ತೀವಿ.
ಅಂದ್ರ ಆ ಸಾಂದ್ ಒಂದ್ ಐತ್ರಿ.
ಹಾ.
ಯಾವ್ದು ಬೇಕ್ರಲ್ಲ.
ಮೊದಲು ಮೊದಲು ಒಂದು ಹೊಡೆದವ್ರು 5 ಫೂಟಿಂದ ಹೋಗ್ ಮಾಡ್ರಿ.
ಇಲ್ರಿ, ಇಲ್ಲೊಂದ್ ಐತ್ರಿ, ಅಲ್ಲೊಂದ್ ಕಟ್ಟ್ಯಾರ್ರಿ.
ಅದನ್ನ ಲಾಸ್ಟ್ ಕಿಡು ನಂಗಾರ.
ಇಲ್ಲೊಂದ್ ದೊಡ್ಡದಿಟ್ಟಾರ್ರಿ, ಅದಟ್ಟ ಆ ಸಾಂದ್ರೊಳಗ ದೊಡ್ಡದೈತ್ರಿ.
ಅದ ಸಾಣದ ನೀರ್ ಹಚ್ಚೋದು ಈಗ ಇಬ್ಬರು.
ಆಯ್ತಾಯ್ತು.
ದೊಡ್ಡದ ನಡಿತೈತಿ, ಸಾಣದಕ್ಕ ಜಗಳ ಬಾಳ ಹತ್ತತಿ.
ಹತ್ತು ನೀವು ಅದಿರ್ಲ ಬರ್ಕೊಲ್ತ.
ಯಾಕಂದ್ರ ಫಸ್ಟಕ್ಕ ಒಡೆಯವ್ರಿಗೆ ಹೊಡೆದವ್ರಿಗೆ ಐತಿ ಅದ.
ಹೌದಾ?
ಅದಕ್ಕೆ ನಿಮ್ಮದು ತಿಳಿಬೇಕಾಗೈತೆ ಪವರ್ ಇಬ್ಬರದು.
ನೋಡೋಣ್ರಿ, ಏನ್ ಸೀರೆ ಹೊಡಿತಾಳೆ ಏನ್ ದೋತ್ರದಾಗ ಹೊಡಿತಾಳೆ.
6 ಗಂಟೆಗೆ ತಕ ಟೈಮಿಂಗ್ ಸಿಗತೈತಿ, ಆನತ ಓದಿ ಕೊಟ್ಟು ಹೋಗಾಕ ನಡಿತೈತಿ.
ಹೌದಾ?
ಆದ್ರೆ ಈಗ ಹಾಕಕೂಡ್ದ ತೆಗೆದು ಕೊಡ್ಬೇಕಾಗಿತ್ತ. ಇಲ್ಲಿ ಐತಿ ಅದು ಸಾಣದ ಕರೆ ಬೆಂಕಿ ಅದ ಬಾಳ ಹದ್ರಿಲ್ಲ ಅದ್ರಾಗ ಅದು.
ನೀವು ಒಟ್ಟ ಗುಬ್ಬಿ ಮಕ್ಕಳಿಗೆ ಪಟಾಸಿಗೆ ಹಚ್ಚಿದಂಗ ಹಚ್ಚಿಬಿಟ್ಟ ಹೆಂಗ್ ಮಾಡೋದು?
ಶಕ್ತಿ ಅದ್ರಾಗ ಬಾಳ ಮಹಿಮಾ ದ್ವಾಡ್ದೈತಿ.
ಆಯ್ ನೋಡೋಣ್ರಿ, ಹೆಂಗ ಭಗವಂತ ಕೊಡ್ತಾನ.
ತಾಯಿ ಆಶೀರ್ವಾದ ಯಾಕಡೆ ಮಾಡ್ತಾಳ, ಏನ್ ನಿನಗ ಮಾಡ್ತಾಳು ನಿನಗ ಮಾಡ್ತಾಳ ಅನ್ನತಕ್ಕಂಥದ ಆ ದೇವಿಗೆ ಬಿಟ್ಟುಕೊಟ್ಟ ವಿಷಯ ಅದ.
ಹೌದು. ಹೌದೌದು.
ನೀವು ಸತ್ಯ ನಡ್ರಿ, ಅವರು ಸತ್ಯ ನಡೀಲಿ, ನಾನು ಸತ್ಯ ನಡಿತೀನಿ. ಇನ್ನ ಇಬ್ರು ಏಕಕಾಲಕ್ಕೆ ಪ್ರಶ್ನೆ ಚೀಟಿ ಓದಬೇಕಂತೇಳಿ ವಿನಂತಿ ಅದ.